ಸ್ನೇಹಿತರೆ, ಇಂದು ಮಂಗಳವಾರ ಧನುರ್ಮಾಸದ ಎರಡನೇ ದಿನ, ತುಂಬ ವಿಶೇಷವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಧನುರ್ಮಾಸಕ್ಕೆ ಬಹಳ ವಿಶಿಷ್ಟತೆ ಇದೆ, ತುಂಬ ಪಾವಿತ್ರ್ಯತೆ ಇದೆ ಅಂತಲೇ ಹೇಳ್ಬೋದು. ಈ ಮಾಸದಲ್ಲಿ ವಿಷ್ಣುವನ್ನ ಆರಾಧನೆ ಮಾಡಿದರೆ ಸಾಕು, ಸುಖ ಶಾಂತಿ ಸಮೃದ್ಧಿ ನೆಲೆಯೂರುತ್ತೆ. ಅದರ ಜೊತೆಗೆ ಶಿವನನ್ನು ಕೂಡ ಆರಾಧನೆ ಮಾಡಿದರೆ ಮನೆಯಲ್ಲಿ ಎಲ್ಲ ರೀತಿಯ ಭೋಗಭಾಗ್ಯಗಳು ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಕೋಟಿ ಜನ್ಮ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಈ ಧನುರ್ಮಾಸದಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ಪಾಲಿಸೋದ್ರಿಂದ ನಮ್ಮ ಅದೃಷ್ಟವೇ ಬದಲಾಗುತ್ತೆ, ನಾವು ಮಾಡಿದಂಥ ಪಾಪಕರ್ಮಗಳೆಲ್ಲ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತು ನಾನು ಬೆಲ್ಲದಿಂದ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ನಿಮ್ಮ ಸಾಲದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ನೀವು ಯಾರಿಗಾದ್ರೂ ಹಣವನ್ನು ಕೊಟ್ಟು ಅವರು ಹಿಂದಿರುಗಿಸ್ದೇ ಇದ್ದರೆ ಕೂಡ ಈ ಒಂದು ಪರಿಹಾರದಿಂದ ಅವರು ಆದಷ್ಟು ಬೇಗ ನಿಮ್ಮ ಹಣವನ್ನು ಹಿಂದಿರುಗಿಸ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಬೆಲ್ಲದ ಪರಿಹಾರಕ್ಕೆ ಬಹಳ ಒಂದು ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಉತ್ತಮವಾದ ಫಲಿತಾಂಶವನ್ನು ನೋಡ್ತೀರಾ ಸ್ನೇಹಿತರೆ. ಸಾಲ ಅಂದರೆ ತುಂಬ ಒಂದು ಜೀವನದಲ್ಲಿ ಈಗ ಸಾಲ ಇಲ್ದಿರುವಂಥ ವ್ಯಕ್ತಿನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಯಾಕಂದರೆ ಹುಟ್ಟಿನಿಂದ ಸಾವಿನ ತನಕ ಸಾಲದಲ್ಲೇ ಗೋಳಾಡುವಂಥ ಒಂದು ಸಮಸ್ಯೆಗಳು ಎದುರಾಗ್ತಾ ಇರ್ತವೆ. ಒಬ್ಬೊಬ್ಬರ ಜಾತಕದಲ್ಲಿರುವಂಥ ದೋಷಗಳು, ಗ್ರಹ ದೋಷಗಳಿಂದ ಈ ರೀತಿಯ ಪರಿಣಾಮಗಳಾಗ್ತಾ ಇರುತ್ತೆ. ಹಾಗೆ ಕೆಲವೊಮ್ಮೆ ಈ ಒಂದು ಪರಿಸ್ಥಿತಿಯಿಂದ ಹೊರಬರೋಕ್ಕೂ ಆಗದೆ, ನೆಮ್ಮದಿಯಾಗಿರೋಕ್ಕೂ ಆಗದೆ ಗೋಳಾಡುವಂಥ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಸಾಲ ಅನ್ನೋದು ಶೂಲ ಆಗುತ್ತೆ ನಮಗೆ. ಕೆಲವೊಮ್ಮೆ ಸಾಲ ಮಾಡಿ ಅದನ್ನು ತೀರಿಸೋದಕ್ಕಾಗದೆ ಸಾವು ನೋವುಗಳನ್ನು ತಂದುಕೊಂಡಿರೋರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಒಂದಷ್ಟು ಪರಿಹಾರಗಳನ್ನು ನಮಗೆ ಶಾಸ್ತ್ರ ಪುರಾಣಗಳ ಪ್ರಕಾರದಲ್ಲಿ ನಮಗೆ ಒಂದಷ್ಟು ಪರಿಹಾರಗಳನ್ನು ಈ ಸಾಲಕ್ಕಾಗಿ ಅಂತಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಸಾಲಕ್ಕಾಗಿ ಅದ್ಭುತವಾದಂತಹ ಒಂದು ಬೆಲ್ಲದ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ತುಂಬ ಸುಲಭವಾಗಿ ಮನೆಯಲ್ಲಿರುವಂತಹ ಯಾರು ಬೇಕಾದರೂ ಮಾಡಿಕೊಡುವಂತಹ ಒಂದು ಪರಿಹಾರ. ಆದರೆ ಯಾರು ಸಾಲವನ್ನು ಮಾಡಿರ್ತಾರೆ ಅವರು ಮಾಡ್ಕೋಬೇಕಾಗುತ್ತೆ. ಮಂಗಳವಾರದ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಮಂಗಳವಾರ ಕುಜಕಾರಕ, ಮಂಗಳ ಕುಜನಿಗೆ ಸೇರಿದಂಥದ್ದು. ಕುಜ ಏನಂದರೆ ಒಂದು ಕೆಲಸವನ್ನು ಮಾಡಿದ್ವಿ ಅಂತಂದರೆ ಆ ಕೆಲಸವನ್ನು ಮತ್ತೆ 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 ಮಾಡಿಸ್ತಾ ಇರ್ತಾನೆ. ಹಾಗಾಗಿ ಮಂಗಳವಾರದ ದಿನ ಯಾವ ಕಾರಣಕ್ಕೂ ಯಾರ ಕೈಲೂ ಕೂಡ ಸಾಲವನ್ನು ಮಾಡಬೇಡಿ. ಯಾವುದೇ ಕಾರಣಕ್ಕೂ ಮಂಗಳವಾರದ ದಿನ ಸಾಲವನ್ನು ಕೊಡುವುದಾಗಲಿ, ಸಾಲವನ್ನು ಕೊಟ್ಟರೂ ಕೂಡ ಒಳ್ಳೆಯದೇ ಅಂತಲೇ ಹೇಳ್ತಾರೆ. ಆದರೆ ಸಾಲವನ್ನು ಪಡೆಯುವುದು ತುಂಬಾ ಒಂದು ತಪ್ಪು ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ನಾವು ಒಮ್ಮೆ ಸಾಲವನ್ನು ಪಡೆದ್ವಿ ಅಂದರೆ, ಸಾಲ ಮಾಡಿದ್ವಿ ಅಂದರೆ ಪದೇ ಪದೇ ನಮ್ಮ ಕೈಯಲ್ಲಿ ಸಾಲವನ್ನು ಮಾಡಿಸ್ತಾನೆ ಇರ್ತಾನೆ ಕುಜ. ಹಾಗಾಗಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ಅನುಸರಿಸಲೇಬೇಕಾಗುತ್ತೆ. ಮಂಗಳವಾರದ ದಿನ ನಾವು ಯಾವುದೇ ಕಾರಣಕ್ಕೂ ಕೆಂಪು ವರ್ಣದ ಬಟ್ಟೆಯನ್ನು ಧರಿಸಬಾರ್ದು. ಕೆಂಪು ವರ್ಣದ ಬಟ್ಟೆಯನ್ನು ಧರಿಸಿದ್ರೆ ಸಾಲ ಬಾಧೆಗಳಾಗುತ್ತೆ. ಹಾಗೆ ಕೆಂಪು ತರಕಾರಿಗಳನ್ನು ಬಳಸುವಂಥದ್ದು, ಕೆಂಪು ಬೇಳೆಯನ್ನು ಬಳಸುವಂಥದ್ದನ್ನು ನಾವು ಮಂಗಳವಾರದ ದಿನ ನಿಲ್ಲಿಸಬೇಕು. ಯಾಕಂದರೆ ನಾನು ಹೇಳ್ದಂಗೆ ಮಂಗಳವಾರ ಕುಜನಿಗೆ ಸಂಬಂಧಪಟ್ಟದ್ದು. ನಾವು ಏನಾದರೂ ಕುಜನಿಗೆ ಇಷ್ಟ ಆಗದಿಲ್ಲದೆ ಇರುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಅಂದರೆ ನಾವು ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಗುರಿಯಾಗುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮಂಗಳವಾರದ ದಿನ ಒಂದಷ್ಟು ನಿಯಮಾವಳಿಗಳನ್ನು ನೀವು ತಪ್ಪದೆ ಅನುಸರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ಮಂಗಳವಾರದ ದಿನ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ, ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ, ಹಾಗೆ ಕಪ್ಪು ಬಣ್ಣದ ವಸ್ತ್ರವನ್ನು ಕೂಡ ನೀವು ಧರಿಸಬೇಡಿ. ಮಂಗಳವಾರದ ದಿನ ದೂರ ಪ್ರಯಾಣಗಳನ್ನು ಸ್ವಲ್ಪ ಕಡಿಮೆ ಮಾಡಿ, ದೂರ ಪ್ರಯಾಣಗಳನ್ನು ಮಾಡೋದು ಕೂಡ ಅಷ್ಟೊಂದು ಸೂಕ್ತವಾದಂಥದ್ದಲ್ಲ. ಮಂಗಳವಾರದ ದಿನ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ, ಹಾಗೆಯೇ ಹತ್ತಿರದಲ್ಲಿ ಯಾವುದಾದ್ರೂ ಗಣಪತಿ ದೇವಸ್ಥಾನ ಇದ್ದರೂ ಕೂಡ ನೀವು ದರ್ಶನ ಮಾಡ್ಬೋದು. ಆದರೆ ಆಂಜನೇಯ ಸ್ವಾಮಿ ದರ್ಶನ ಮಾಡೋದ್ರಿಂದ ಸಾಲದ ಸಮಸ್ಯೆಗಳು, ಸಂಕಟಗಳು ದೂರವಾಗುತ್ತೆ. ದೋಷಗಳು, ಮುಖ್ಯವಾಗಿ ಗ್ರಹ ದೋಷಗಳು ನಮಗೆ ದೂರವಾಗುತ್ತೆ. ಯಾಕಂದರೆ ನಾವು ಸಾಲ ಬಾಧೆಯಿಂದ ನರಳ್ತಾ ಇದ್ದೀವಿ ಅಂದರೆ ಅಲ್ಲೊಂದಷ್ಟು ನಮಗೆ ಗ್ರಹದ ದೋಷಗಳಿಂದನೇ ಅದು ಕಾರಣವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದ್ರ ಬಗ್ಗೆ ಒಂಚೂರು ನೀವು ಗಮನವನ್ನು ಇಡಬೇಕಾಗುತ್ತೆ. ಹಾಗೆ ಮಂಗಳವಾರದ ದಿನ ತಪ್ಪದೆ ದೀಪಾರಾಧನೆ ಮಾಡಿ, ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿದರೆ ನಿಮಗೆ ಧನ ಪ್ರಾಪ್ತಿ ಯೋಗ ಬರುತ್ತೆ ಸ್ನೇಹಿತರೆ. ಅದರಲ್ಲೂ ಧನುರ್ಮಾಸವಾಗಿರೋದ್ರಿಂದ ಯಾರೆಲ್ಲ ಧನುರ್ಮಾಸದ ವ್ರತಾಚರಣೆಯನ್ನು ಆಚರಿಸ್ತಾ ಇದ್ದೀರಾ ಅವರು ತಪ್ಪದೇ ಮಂಗಳವಾರದ ದಿನ ಲಕ್ಷ್ಮಿ ಅಂದರೆ ಲಕ್ಷ್ಮೀನಾರಾಯಣರ ಸನ್ನಿಧಿಗೆ ನೀವು ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಖಂಡಿತವಾಗಿ ಸ್ನೇಹಿತರೆ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ಸಾಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ನಾಲ್ಕು ದಿಕ್ಕುಗಳಿಂದ ಧನಾಗಮನವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಈ ಬೆಲ್ಲದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಬೆಲ್ಲ ದೈವಾಂಶ ಸಂಭೂತವಾದಂಥದ್ದು, ದೈವಗಳಿಗೆ ಪ್ರಿಯಕರವಾದಂತಹ ಈ ಬೆಲ್ಲದಿಂದ ನಾವು ಮಾಡುವಂತಹ ಈ ಒಂದು ಪರಿಹಾರ ನಿಜಕ್ಕೂ ಫಲಿತಾಂಶವನ್ನು ಕೊಡುತ್ತೆ. ಯಾಕಂದರೆ ನಾವು ದೇವರಿಗೆ ನಿವೇದನೆ ಅಥವಾ ನೈವೇದ್ಯವನ್ನು ಮಾಡಬೇಕು ಅಂತಂದರೆ ಬೆಲ್ಲವನ್ನು ಸೇರಿಸ್ತೀವಿ. ಏನು ನೈವೇದ್ಯ ಮಾಡೋದಕ್ಕಿಲ್ಲ ಅಂದರೂ ಒಂದು ಚಿಕ್ಕ ಬೆಲ್ಲದ ತುಂಡನ್ನು ನಾವು ನೈವೇದ್ಯವಾಗಿಟ್ಟು ಇಟ್ವಿ ಅಂದರೂ ಕೂಡ ಖಂಡಿತ ಅಲ್ಲಿ ದೇವರ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಶ್ರೇಷ್ಠವಾದಂತಹ ಒಂದು ಪದಾರ್ಥ ಈ ಬೆಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಸಿಹಿಯನ್ನು ಮಹಾಲಕ್ಷ್ಮಿ ಕೂಡ ಬಹಳ ಒಂದು ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಹಾಗಾಗಿ ಮಹಾಲಕ್ಷ್ಮಿಗೆ ಬೆಲ್ಲದಿಂದ ನೈವೇದ್ಯ, ಬೆಲ್ಲದ ಅನ್ನವನ್ನಾಗಲಿ, ಸಿಹಿ ಪದಾರ್ಥವನ್ನಾಗಲಿ ಅಥವಾ ಬೆಲ್ಲವನ್ನಾಗಲಿ ನೀವು ನೈವೇದ್ಯವಾಗಿ ನೀಡಿದರೆ ಬಹಳ ಒಳ್ಳೆಯದು. ಮಂಗಳವಾರದ ದಿನ ಬೆಲ್ಲದ ನೈವೇದ್ಯವನ್ನು ಮಹಾಲಕ್ಷ್ಮಿಗೆ ನೀಡಿ ಖಂಡಿತವಾಗಿ ನೀವು ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋತೀರಾ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ವ್ಯಾಪಾರ ವಹಿವಾಟು ಮಾಡುವಂಥವ್ರು ಮಂಗಳವಾರದ ದಿನ ಸ್ನಾನಾದಿಗಳನ್ನು ಮುಗಿಸಿ ದೇವರಿಗೆ, ಮಹಾಲಕ್ಷ್ಮಿಗೆ ದೀಪಾರಾಧನೆಯನ್ನು ಮಾಡಿ ಮಹಾಲಕ್ಷ್ಮಿಗೆ ಬೆಲ್ಲದಿಂದ ಮಾಡಿದ ಏನಾದರೂ ಒಂದು ಸಿಹಿ ಪದಾರ್ಥವನ್ನಾಗಲಿ ಅಥವಾ ಬೆಲ್ಲದ ತುಂಡನ್ನಾಗಲಿ ನೀವು ನೈವೇದ್ಯಕ್ಕಿಡಿ. ಇನ್ನು ಇನ್ನು ಮುಖ್ಯವಾದಂತಹ ಒಂದು ಪರಿಹಾರ ಈ ಸಾಲ ಬಾಧೆಗೆ ಅಂತಲೇ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಪರಿಹಾರ ಅಂತಂದರೆ ಸ್ನೇಹಿತರೆ, ಬೆಲ್ಲ. ಒಂದು ಬೆಲ್ಲ, ಒಂದು ತುಂಡು ಬೆಲ್ಲವನ್ನು ತೆಗೆದುಕೊಂಡು ಅದನ್ನು ಕರಗಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಕರಗಿಸ್ಕೊಂಡು ಅದಕ್ಕೆ ಚಿಟಿಕೆ ಅರಿಶಿಣವನ್ನು ಹಾಕಿ, ಹಾಗೆ ಅದರ ಜೊತೆಗೆ ಒಂದು ಚಿಟಿಕೆ ಮಾತ್ರ ಅರಿಶಿಣವನ್ನು ಹಾಕಿ ಅದರ ಜೊತೆಗೆ ನೀವು ಈ ಒಂದು ಬೆಲ್ಲದ ನೀರು ಏನಿದೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಹಾಕಿ ಬೆಲ್ಲದ ನೀರಿನ ಜೊತೆ ಕಲಿಸ್ಬೇಕಾಗುತ್ತೆ. ನೀರಿನ ಜೊತೆ ಕಲಿಸ್ಬಿಟ್ಟು ಅದನ್ನು ಒಂದು ಉಂಡೆಯನ್ನಾಗಿ ಮಾಡಿಕೊಂಡು ಆ ಉಂಡೆಯನ್ನು ಮಾಡಿದ ನಂತರ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಗೋಮಾತೆ ಇದ್ದರೆ, ಹಸು ಇತ್ತು, ದನ ಇತ್ತು ಅಂದರೆ ಅಲ್ಲಿ ಹೋಗ್ಬಿಟ್ಟು ನೀವು ಆ ಉಂಡೆಯನ್ನು ನಿಮ್ಮ ಕೈಯಾರೆ ಆ ಹಸುವಿಗೆ ಅಥವಾ ದನಕ್ಕೆ ನೀವು ತಿನ್ನಿಸ್ಬೇಕು.
ಗೋಶಾಲೆ ಎಲ್ಲಾದರೂ ಇತ್ತು ಅಂದರೆ ಅಲ್ಲೇ ಹೋಗ್ಬಿಟ್ಟು ನೀವು ತಿನ್ನಿಸ್ಬೇಕು. ಈ ತಿನ್ನಿಸುವಂಥ ಸಂದರ್ಭದಲ್ಲಿ ನೀವು ಹೇಳ್ಕೊಬೇಕು, ನನಗೆ ಈ ಸಾಲ ಸಮಸ್ಯೆಗಳು ನಿವಾರಣೆ ಆಗಬೇಕು, ಸಾಲ ಬಾಧೆಯಿಂದ ನಾನು ಹೊರಗೆ ಬರಬೇಕು, ನೆಮ್ಮದಿಯಾಗಿರಬೇಕು, ನನ್ನ ಕುಟುಂಬ ವರ್ಗದಲ್ಲಿ ನೆಮ್ಮದಿ ಇರಬೇಕು. ಅಥವಾ ಯಾರಾದರೂ ನಿಮಗೆ ಸಾಲ ನೀಡಬೇಕು ಅಂದರೆ ಅವರು ತತ್ಕ್ಷಣ ನನಗೆ ಸಾಲವನ್ನು ನೀಡುವಂತಾಗಲಿ, ನನ್ನ ಸಾಲದ ಸಮಸ್ಯೆಗಳು ನಿವಾರಣೆ ಆಗಲಿ ಅಂತ ಗೋಮಾತೆಗೆ ನೀವು ಆ ಬೆಲ್ಲವನ್ನು ತಿನ್ನಿಸ್ಬಿಟ್ಟು ನೀವು ಗೋಮಾತೆಗೆ ಮುಖಕ್ಕೆ ಮತ್ತು ಅದರ ಮುಖಕ್ಕೆ ಅದರ ಮುಖಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಹಿಂದೆ ಬಾಲದ ಹತ್ರ ಕೂಡ ನಮಸ್ಕಾರ ಮಾಡಿಕೊಂಡು ಮೂರು ಸುತ್ತು ನೀವು ಗೋಮಾತೆಯನ್ನು ಪ್ರದಕ್ಷಿಣೆ ಹಾಕಬೇಕು. ಈ ಒಂದು ಹೇಳ್ಕೊಂಡು ಸಾಲ ಬಾಧೆ ನಿವಾರಣೆ ಆಗಬೇಕು, ಹಾಗೆ ಯಾರಾದರೂ ನಮಗೆ ಸಾಲ ಕೊಡಬೇಕು ಅಂದರೆ ಸಾಲವನ್ನು ಕೂಡ ಕೊಡಬೇಕು ಅಂತ ಕೇಳಿಕೊಂಡು ನೀವು ಗೋಮಾತೆಗೆ ಪ್ರದಕ್ಷಿಣೆ ಹಾಕಿ. ಖಂಡಿತವಾಗಿ ಸ್ನೇಹಿತರೆ, ಈ ರೀತಿ ಪ್ರದಕ್ಷಿಣೆ ಹಾಕಿದ್ರು ಕೂಡ ನಿಮಗೆ ಅದ್ಭುತವಾದಂಥ ಫಲಿತಾಂಶ ನಿಮಗೆ ಸಿಗುತ್ತೆ. ಹಾಗೆ ನೀವು ಈ ಪ್ರದಕ್ಷಿಣೆ ಹಾಕುವಂಥ ಸಂದರ್ಭದಲ್ಲಿ ಗೋಮಾತೆ ಅದು ಮೂತ್ರ ವಿಸರ್ಜನೆ ಅಂದರೆ ಗಂಜಲವನ್ನು ಹಾಕಿದ್ರಿ ಅಥವಾ ತೆಪ್ಪೆ ಸಗಣಿಯನ್ನು ಹಾಕಿದ್ರು ಕೂಡ ಖಂಡಿತವಾಗ್ಲೂ ಸ್ನೇಹಿತರೆ ನಿಮಗೆ ಯೋಗ ಇದು ನಡೆದೇ ನಡೆಯುತ್ತೆ. ತಕ್ಷಣ ನಿಮ್ಮ ಸಾಲ ಬಾಧೆ ನಿವಾರಣೆ ಆಗುತ್ತೆ, ನಿಮ್ಮ ಸಂಕಲ್ಪ ಈಡೇರುತ್ತೆ ಅಂತ ಅರ್ಥ ಸ್ನೇಹಿತರೆ. ಹಾಗಾಗಿ ಹಂಗಂತೇಳಿ ನೀವು ಅಲ್ಲೇ ಕಾಯುವಂತಿಲ್ಲ, ಅಂದರೆ ತಿನ್ನಿಸ್ಬಿಟ್ಟು ಅದು ತೆಪ್ಪೆ ಹಾಕೋ ತನಕ ಗಂಜಲ ಹಾಕೋ ತನಕ ನೀವು ಕಾಯುವಂಥದ್ದಲ್ಲ. ನೀವು ಪ್ರದಕ್ಷಿಣೆ ಹಾಕುವಂಥ ಸಂದರ್ಭದಲ್ಲಿ ಅದು ಮಾಡ್ತು ಅಂದರೆ ನಿಮ್ಮಂಥ ಯೋಗವಂತರು ಇನ್ನೊಬ್ರು ಇಲ್ಲ ಅಂತಲೇ ಹೇಳ್ಬೋದು. ಅನಂತರವಾಗಿ ನೀವು ನಮಸ್ಕಾರ ಮಾಡ್ಕೊಂಡು ಒಂದು ಗಂಜಲವನ್ನು ನಿಮ್ಮ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡ್ರು ಕೂಡ ಅದ್ಭುತವಾದಂತಹ ಜೀವನ ಬದಲಾಗುತ್ತೆ ಸ್ನೇಹಿತರೆ. ಹಣದ ಹೊಳೆ ಹರಿಯುತ್ತೆ, ಲಕ್ಷ್ಮಿ ಅನುಗ್ರಹ ನಿಮಗಿದೆ, ಲಕ್ಷ್ಮಿಯ ಕಟಾಕ್ಷದಿಂದ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ನಮಗೆ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರ ಶಾಸ್ತ್ರದ ಪ್ರಕಾರವಾಗಿ ಈ ಒಂದು ಚಿಕ್ಕ ತಂತ್ರವನ್ನು ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ನೀವು ನಂಬಲಾಗದಷ್ಟರ ಮಟ್ಟಕ್ಕೆ ನೀವು ಏಳಿಗೆಯನ್ನು ಸಾಧಿಸ್ತೀರಾ. ನಿಮ್ಮ ಸಾಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಒಂದು ರೂಪಾಯಿ ಕೂಡ ಸಾಲವಿಲ್ಲದಂತೆ ನಿಮಗೆ ಸಾಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಸಾಲ ಬಾಧೆಯಿಂದ ಹೊರಬಂದು ನೀವೇ ಬೇರೆಯವರಿಗೆ ಸಾಲವನ್ನು ಕೊಡುವಂತಹ ಒಂದು ಸ್ಥಿತಿಗೆ ಬರ್ತೀರ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ, ಮಾಡ್ಕೊಂಡು ನೋಡಿ. ಈ ದಿನ ಮಂಗಳವಾರ, ಧನುರ್ಮಾಸ ಕೂಡ ಇದೆ. ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ನಿಮ್ಮ ಅನುಕೂಲತೆಗೆ ತಕ್ಕಂಗೆ. ನಿಮಗೆ ಬೆಳಗ್ಗೆ ಹಸು ಸಿಕ್ತು ಅಂದರೆ ಬೆಳಗ್ಗೆನೇ ಮಾಡ್ಕೊಳ್ಳಿ, ಸಾಯಂಕಾಲ ಅಂದರೆ ರಾತ್ರಿ ಸಮಯಕ್ಕಿಂತ ಸಾಯಂಕಾಲದ ಒಳಗಡೆ ಒಂದು ಗೋಧೂಳಿ ಸಮಯದಲ್ಲಿ ನೀವು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಬೆಳಗ್ಗೆನೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.